Hello hello.
ಕೊಂಡು ಏ ತಮ್ಮ ಹಿಂದಿಂದ ಆರ್ಸಕಿತ ಭಂಡಾರ. ಏ ತಮ್ಮ ಸರಿಯೋ, ಸರಿ ತಮ್ಮ, ಸರಿ. ಏ ತಮ್ಮ ಸರಿಯೋ, ಕುಂಡ್ರು ಕುಂಡ್ರು. ಹಿಡಕಲ್ ಗ್ರಾಮದ ಹಾಲಸಿದ್ದೇಶ್ವರ, ಏ ತಮ್ಮ ಹಾಲಸಿದ್ದೇಶ್ವರ ತಮ್ಮ ಮಾತಾಡ್ಬಿಡು. ಹಾಲಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಹೋದ ವರ್ಷ ನಾವು ಡೊಳ್ಳಿನ ಹಾಡಿಕೆ ಎರಡು ಮೇಳಕ್ಕೆ ಕೊಟ್ಟಿದ್ದೀವಿ. ಇವೇ ಎರಡು ತಂಡ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಬೋರ್ಗಿ ಗ್ರಾಮದ ಪ್ರಭಾವತಿ ಅಕ್ಕ ಕೊಟ್ಟಿದ್ದೀವಿ. ಇನ್ನು ನೂತನವಾಗಿ ಹಾಡಲಿರುವ ಗುಲ್ಬರ್ಗಾ ಜಿಲ್ಲಾ ಅಫ್ಜಲ್ಪುರ್ ತಾಲೂಕು ಹಿರೇಮಣ್ಣೂರದ ನ್ಯೂ ರೇಣುಕಾ ತಂಗಿಗೆ ನಾವು ಹಾಡಿಕೆಯನ್ನು ಕೊಟ್ಟಿದ್ದೀವಿ. ಹೋದ ವರ್ಷ ಏನಾಯ್ತಪ್ಪ ಅಂತ ಕೇಳಿದ್ರೆ ಮಳೆ ಅಭಾವದಿಂದ ಕಾರ್ಯಕ್ರಮ ರದ್ದಾಯಿತು. ಆದರೆ ಈ ವರ್ಷ ಏನಪ್ಪಾ ಅಂತ ಕೇಳಿದ್ರೆ ಅವರಂದ್ರೆ ಹೋದ ವರ್ಷ 12 ಗಂಟೆ ಆಗಿತ್ತು ಸರಿಯಾಗಿ. ಐಗಳಿ ಬರಮಣ್ಣ, ನಮ್ಮ ಕೌಜಲಗಿ ಇಟ್ಟಲಣ್ಣ, ಸುಣದೋಳಿಯ ಮುತ್ತು ಮಾಸ್ತರ್ ಬಂದಿಲ್ಲ ಸರ್, ನಾವು ಭಾಳ ಖರ್ಚು ಮಾಡಿದ್ದೀವಿ ಸರ, ನಾವು ಹಾಡ್ಕಿ ತೊಡೆ ಮಂದಿದ್ರು ಕೂತು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಕನ್ಕಲ್ ಶಿವು ಐಗಳಿ ಬರಮಣ್ಣ ಹಚ್ಕೊಂಡಾಗ ನಾ ಯಂಕಪ್ಪನಾಗ ಹೇಳಿದೆ, ಯಂಕಪ್ಪನ ಮಳಿ ಏರಿಯಾ ಫುಲ್ ಆಗ್ಯದ, ಟೈಮ್ 12 ಆಗೈತಿ, ಜನ ಯಾರಿಲ್ಲ, ಜನ ಇದ್ದಾಗ ಡೊಳ್ಳಿನ ಹಾಡ ಕೇಳೋನು, ಅದಕ್ಕಾಗಿ ಈ ಸರಿ ರದ್ದು ಮಾಡೋನು, ಮುಂದಿನ ವರ್ಷ ಅದೇ ಮೇಳಕ್ಕೆ ಕುಡುನು ಅಂತಕ್ಕಂಥ ವಿಚಾರ ಇಟ್ಕೊಂಡಾಗ ಈ ವರ್ಷ ಜಾತ್ರೆ ನೇಮಿಸಿದೀವಿ. ಎರಡೂ ಮೇಳಕ್ಕೆ ಕರೆಯನ್ನು ಕೊಟ್ಟಾಗ ಇಬ್ಬರೂ ಒಪ್ಕೊಂಡ್ರು, ನಾವು ಬಂದು ಹಾಡ್ತೀವಿ ಸರ್ ಅಂತಕ್ಕಂಥ ವಿಚಾರವನ್ನು ಇಬ್ಬರು ಭಾಳ ಆತ್ಮೀಯತೆಯಿಂದ ಒಪ್ಕೊಂಡು ಯಂಕಪ್ಪನಾಗ ಫೋನ್ ಮಾಡಿ ಹೇಳಿದ್ವಿ. ಯಂಕಪ್ಪನ ಪ್ರಶ್ನೆಗಳನ್ನು ಸ್ವಲ್ಪ ಏನು ಬದಲಾವಣೆ ಮಾಡ್ತಿರೋ ಹಂಗೆ ಇರ್ತೀರಿ ನೋಡಂದಾಗ ಹೋದ ವರ್ಷಕ್ಕಿಂತ ಸ್ವಲ್ಪ ಬದಲಾವಣೆ ಮಾಡಿ ಎರಡೂ ಮೇಳಕ್ಕೆ 15 ದಿನ ಅಡ್ವಾನ್ಸ್ ನಾವೇನು ಮಾಡಿದ್ವಿ ಅಂದ್ರೆ ಪ್ರಶ್ನೆಗಳನ್ನು ತೆಗಿಲಿಕ್ಕೆ ಪುಸ್ತಕಗಳ ನಿಯಮಗಳನ್ನು ನಾವು ಅಲ್ಲಿ ಆಲ್ರೆಡಿ ಹಾಕಿ ಕೊಟ್ಟಿದ್ದೀವಿ. ಹಾಕಿ ಕೊಟ್ಟ ಹೊತ್ತಿನೊಳಗೆ ಈ ವರ್ಷನೂ ಕೂಡ ಮೇಘರಾಜ ಮತ್ತೆ ಏನು ಮಾಡಿದಪ್ಪ ಅಂತ ಕೇಳಿದ್ರೆ ನಮ್ಮ ಸರಿಯಾದ ಟೈಮ್ಗೆ ಕಾರ್ಯಕ್ರಮ 9 ಗಂಟೆಗಾದ್ರೆ ಮಳಿ ಬತ್ತು. ಆದ್ರೆ ನಮ್ಮಲ್ಲಿ ಒಬ್ಬ ಅದ್ಭುತ ವ್ಯಕ್ತಿ ಇದ್ದಾರೆ, ಅವರೇ ಸದಾಶಿವ ಅಜ್ಜ ಬಬಲಾದಿ ಶಾಖಾ ಮಠ ಬೆಂಕಿ ಬಬಲಾದಿ ಅಂತ ಕರಿತಾ ಇದೀವಿ. 15 ನಿಮಿಷ ತಡೀರಿ ಸರ್, ಒಂದು ತಾಸದ ಒಳಗೆ ನಿಮ್ಮ ಕಾರ್ಯಕ್ರಮಕ್ಕೆ ಏನಾಗೋದಿಲ್ಲ, ಎಲ್ಲ ಸರಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವ್ರು. ಬೆಂಕಿ ಬಬಲಾದಿ ಸದಾಶಿವ ಮುತ್ಯ ಅವರು. ಅವ್ರ ವಾಣಿ ಹಂಗಾದ ಬಬಲಾದಿ ಶಾಖಾ ಮಠದ ಯಥಾಪ್ರಕಾರವಾಗಿ ಹಾಡಿಕೆ ಪ್ರಾರಂಭಗೊಂಡು ಹಾಡಿಕೆ ಭಾಳ ಉತ್ತಮ ರೀತಿಯಿಂದ ಅವರೊಂದು ಸಂದ್ ಅವರೊಂದು ಸಂದ್ ಮುಗಿದ ನಂತರ ಏನೋ ಮೊದಲನೇ ಸಂದ್ ಸ್ವಲ್ಪ ಡಿಮ್ ಆದ್ರು, ಎರಡನೇ ಸಂದಿಗೆ ಇಬ್ಬರೂ ಮೇಳದವರು ಭಾಳ ಅದ್ಭುತಪೂರ್ವವಾಗಿ ಡೊಳ್ಳಿನ ಹಾಡ ಹೊತ್ತಿರ್ತಕ್ಕ ಹಾಡಿದ್ರಿ. ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೀವಿ. ಬಹುಶಃ ನಾವು ಈ ಬಂಗಾರ ಇಡಾಕೈತಿ ಒಂದು 15ರಿಂದ 20 ವರ್ಷ ಆತು. 20 ವರ್ಷದ ಒಳಗೆ ಹಿಂಗ ಕಮಿಟಿ ಮಾರಾಪುರ್ ಯಂಕಪ್ಪನ ನಂಗೆ ಕಮಿಟಿ ಒಟ್ಟ ಯಾವಾಗ ಆಗಿಲ್ಲ ಬಂಧುಗಳೇ, ಗೊತ್ತಿರ್ಬೇಕು ಎಲ್ಲರಿಗೂ ಸರ್. ಯಾಕಂದ್ರೆ ಎಲ್ಲಾ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಏನ್ ಮಾಡ್ರಿ ಅಂದ್ರೆ ಇಲ್ಲೇ ಮಾಡ್ರ. ಅವರು 10 ಪ್ರಶ್ನೆ 18, ಇವರು 10 ಪ್ರಶ್ನೆ 18, 18 ಪ್ರಶ್ನೆಗಳಿಗೆ ಸಮಾನವಾಗಿ ಜೋಡಿ ನಿಂತಾರ. ಒಂದು ಕಡೆ ಕೌಜಲಗಿ ಇಟ್ಟಲ್ಲ, ಇನ್ನೊಂದು ಕಡೆ ಮೆಳವಂಕಿ ಮುತ್ತಪ್ಪನ ಶಿಶುಮಗ ಎಲ್ಲಿದ ನಾವು ಮುತ್ತು ಮಾಸ್ತರ್ ಬಂದಿಲ್ಲ ತಮ್ಮ, ಕರೆಸ್ಬೇಕಲ್ಲ ನೀವು, ಹೆಂಗಪ್ಪ ಇರ್ಲಿ. ಮುತ್ತು ಮಾಸ್ತರ್ ಇಬ್ರು ಏನಪ್ಪಾ ಅಂತ ಕೇಳ ಹತ್ತತ್ತು ಪ್ರಶ್ನೆಗಳಿಗೆ ಕೌಜಲ್ಗಿ ಇಟ್ಟಲ್ಲ ಈ ಭಾಗದಾಗ ಹೆಂಗದಾನ ಅನ್ನೋದು ಗೊತ್ತದ ನಿಮಗೆಲ್ಲ. ಅಡ್ವಾನ್ಸ್ ಕಿಂಗ್ ಮೇಕರ್ 18ರಾಗ ಯಾರಂದ್ರ ಕೌಜಲ್ಗಿ ಇಟ್ಟಲ್ಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಎಲ್ಲಿ ಇಟ್ಟಲ್ ಬಾರೋ ಬಾರೋ, ಭಾಳ ಅದ್ಭುತವಾಗಿ ಅವಧಾನ ಅಂತ ನಾನು ಹೇಳೋದಿಲ್ಲ. ಅದು ಯಾಕಂತ ಕೇಳಿದ್ರೆ ಮಾರಾಪುರ ಯಂಕಪ್ಪ ನನ್ನ ಕೈಯಾಗ, ಕಬರಟ್ಟಿ ಅರ್ಜುನ ಕೈಯಾಗ ದುಡಿದಿರ್ತಕ್ಕಂಥ ಗಡಿ ಅದ. ಅದಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಕೌಜಲ್ಗಿ ಇಟ್ಟಲನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇವನು ಸರಿ ಸಾಟಿಯಾಗಿ ಟೀಮ್ ಕಟ್ಕೊಂಡು ಬೆಳೆದವ ಯಾರಂತ ಕೇಳ ಮೆಳವಂಕಿ ಮುತ್ತಪ್ಪಣ್ಣನ ಶಿಶಿಮಗ ಸುಣ್ಣದೋಳಿ ಮುತ್ತು ಟೀಮ್ಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಅವರು ಕಡಿಮೆ ಇಲ್ಲ, 10ಕ್ಕೆ 10 ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ. ಇನ್ನು ಅದೇ ತೆರನಾಗಿ ಈ 18 ಸಟ್ಟದಲ್ಲಿ ಇಬ್ಬರು ಲೀಡರ್ ಇದ್ರ ಹಾಲು ಮತದೊಳಗ ಬಹುಶಃ 2 ಟೀಮ್ ಇರಲೇಬೇಕು ಸರ್. ಕುಸ್ತಿ ಅಂದ್ರೆ 2 ಗಡಿಗಳು ಇರುವಣ. ಹಾಲು ಮತದಾಗ 10 ಪ್ರಶ್ನೆಗಳಿದ್ದು 10 ಪ್ರಶ್ನೆಗಳಿಗೆ ಯಂಕಪ್ಪನವ್ರು ಏನು ಮಾಡ್ಯಾರ, 3 ಪ್ರಶ್ನೆ ಬಿಡಿಸ್ಯಾರ. ಅವ್ರದ ಹೇಳ್ತಾರಂತೀನಿ, ಹಂಗೆ ಮಾಡ್ಲಿಲ್ಲ ಅವ್ರ. 3 ಪ್ರಶ್ನೆಗಳನ್ನು ಯಾರೂ ಬಿಡಿಸ್ಯಾರಲ್ಲ, ಇನ್ನು 7 ಪ್ರಶ್ನೆಗಳನ್ನು ಸಬಕ್ ಮೊದಲು ಏನು ಮಾಡ್ರ ಅಂತ ಕೇಳಿದ್ರೆ ಸ್ಪಷ್ಟವಾಗಿ ತಿಳಿಸ್ತಕ್ಕಂಥ ವಿಷಯ ಯಂಕಪ್ಪನವ್ರು ಮಾಡಿದ್ರು ಸರ್. ಅವರು 10 ಮುಗಿದ ನಂತರ ನಿಮಗೆ ಎಷ್ಟು ಸಿಕ್ಕಾವ ಅಂತ ಕೇಳಿದ್ರು, ನಮಗ ಸಿಕ್ಕಿಲ್ಲ ಸರ್ ಅಂತಕ್ಕಂಥ ಮಾತನ್ನ ನಮ್ಮ ನಾಗಠಾಣ ಪೂಜಾರಿ ತಂಡದವ್ರು ಒಪ್ಕೊಂಡ್ರು. ಸರ್, ಸೋಲು ಗೆಲುವಿನ ಮೆಟ್ಟಲು, ಇವತ್ತು ಸೋತಾವ್ ನಾಳೆ ಗೆದ್ದಿತಾನ, ನಾಳೆ ಗೆದ್ದಾವ್ ನಾಡ್ದು ಸೋಲ್ಬೋದು ಅಂತ ವಿಚಾರದೊಳಗೆ 10 ಪ್ರಶ್ನೆಗಳ ಒಳಗ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಮನ್ನೂರವ್ರು ಹಾಕಿರ್ತಕ್ಕಂಥ 10 ಪ್ರಶ್ನೆಗಳಲ್ಲಿ ನೇರವಾಗಿ ಹಾಲು ಮತದ 3 ಉತ್ತರಗಳನ್ನ ನಮ್ಮ ಸೊನ್ನದ ಶರಣು ಐಗಳಿ ಬರ್ಮೋ ಟೀಮ್ ಒಡೆದಾದಿ ಅಂತಕ್ಕಂಥದ್ರಲ್ಲಿ 2 ಮಾತಿಲ್ಲ ಸರ್. ಎಲ್ಲಿದ್ದಾನೆ ಬರ್ಮೋ? ಬರ ಶರಣ ಬರ. ಶರಣುಗೂ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ವ್ಯಕ್ತಿ. ಇನ್ನು ಐಗಳಿ ಬರಮಾನ ಅವ್ರ ಟೀಮೇ ಸರ್ ಇದು. ಆ ಟೀಮಿಗೂ ಕೂಡ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ. ಇವ್ರು ಒಡೆದಿಲ್ಲ ತಲ್ಲ, ಪುರಾಣಗಳನ್ನು ತಂದು ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನಕ್ಕೆ ಫಲ ಮುಂದೊಂದು ದಿನ ಭಗವಂತ ಕೊಡ್ತಾನ. ಈ ನಮ್ಮ ನಾಗಠಾಣ ಪೂಜಾರಿ ತಂಡಕ್ಕೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅದ್ಭುತಪೂರ್ವವಾಗಿ ಮಾಡಿದ್ದಾರೆ. ಇನ್ನು ಕೊನೆಯದಾಗಿ ಡಿಸಿಷನ್ ಯಂಕಪ್ಪಣ್ಣ ಮಾರಾಪುರ ಅವ್ರು ಮಾಡ್ತಾರೆ. ಮಾಡಿದ ನಂತರ 10 ಕಂಚಿನ ಪದಕ, 2 ಮೇಳಕ್ಕೆ 5-5 ಕಂಚಿನ ಪದಕಗಳನ್ನು ನಮ್ಮ ಚೇತನ್ ಬಿಜ್ಜರಗಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮಾಡಿದ್ದಾರೆ. ಇನ್ನು ಅದೇ ತೆರನಾಗಿ ಹಾಕ್ಸನ್ ಸರ್. ಏ ತಮ್ಮ ಗುಲಾಲ್ ತಗೋಕೊಂಡ್ ಬರ್ರಿ ಒಂದಿಟ್ಟು ಗುಲಾಲ್. ಆಯ್ತು, ಇರಲಿ ಸರ್. ಸರ್ ಇಲ್ಲೇ ಇರಲಿ. ಈಗ ಯಂಕಪ್ಪಣ್ಣವ್ರು 2 ಮಾತು ಮಾತಾಡಿದ ನಂತರ ಮತ್ತೆ ನಾವು ಡಾಲನ್ನ, ಬೆಳ್ಳಿಯನ್ನ, ಖಡ್ಗನ್ನ ಅಕ್ಕಿದಿಂದ ಅಕ್ಕಿಗೆ ಹಾಕಿಸ್ತೀವಿ ಸರ್. ಬೆಳ್ಳಿ ಖಡ್ಗ ಯಾರಿಂದ ಹಾಕಿಸ್ತೀವಿ ಅಂತ ಕೇಳಿದ್ರೆ, ಬೆಳ್ಳಿ ಖಡ್ಗನ ಯಾರಿಂದ ಹಾಕಿಸ್ತೀವಿ ಅಂತ ಕೇಳಿದ್ರೆ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಬೋರ್ಗಿ ಪ್ರಭಾವತಿ ಅವ್ರು ಯಾರಿಗೆ ಹಾಕಬೇಕು? ನಮ್ಮ ಆ ಕಡೆ ಬರ್ತಕ್ಕಂಥ ಮಣ್ಣೂರದ ಇವ್ರು ರೇಣುಕಾ ಅವರಿಗೆ.